ಓಂ ಶ್ರೀ ಗುರುಭ್ಯೋ ನಮಃ. ಕಾಂತಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನಾನು ಕುಮಾರಸ್ವಾಮಿ ವಿದ್ವಾನ್, ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ಈ ದಿನ ಕಾರ್ಯಕ್ರಮ ಪಿತೃದೋಷ. ಪಿತೃದೋಷ ಅಂದರೇನು? ಪಿತೃದೋಷ ಯಾವ ಗ್ರಹಗತಿಗಳು ಅವರ ಜಾತಕದಲ್ಲಿ ಸಂಧಿಸಿದರೆ ಗೋಚರಿಸುತ್ತದೆ, ನಮಗೆ ಸಿಂಪ್ಟಮ್ಸ್ ತೋರಿಸ್ತದೆ, ಅದನ್ನು ಈ ದಿನ ತಿಳಿತಾ ಹೋಗೋಣ. ಎಲ್ಲ ನನ್ನ ವೀಕ್ಷಕ ಪ್ರಭುಗಳಿಗೆ ನಾವು ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ಕುಮಾರಸ್ವಾಮಿ ವಿದ್ವಾನ್ MA ಆಚಾರ್ಯ, ನಿಮ್ಮ ಯಾವುದೇ ಸಮಸ್ಯೆಗಳಿಗೆ, ನಿಮ್ಮ ಯಾವುದೇ ಕುಂದುಕೊರತೆಗಳಿಗೆ, ಜ್ಯೋತಿಷ್ಯ ಸಂಬಂಧಪಟ್ಟ ಯಾವುದೇ ಮಾಹಿತಿಗಾಗಿ ನಮ್ಮ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗಳನ್ನು ಸಂಪರ್ಕಿಸಿ ಮತ್ತು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಇವುಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಕೊಡಂಥ ಈ ಸಂಸ್ಥೆ ವತಿಯಿಂದ ನಿಮಗೆ ನೀಡ್ತಾ ಇರುವ ವಿಡಿಯೋಗಳನ್ನು ಮೊದಲಿಗೆ ನೋಡಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇನ್ನೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ತುಂಬ ನಿಮಗೆ ಅನುಕೂಲ ಆಗುತ್ತದೆ. ಇಲ್ಲಿ ಪಿತೃದೋಷ ಅವರ ಜಾತಕದಲ್ಲಿ ನಾವು 1 4 7 10 ಕುಟುಂಬ ಸ್ಥಾನ ಅಂತ ಹೇಳ್ತೀವಿ. 4 ಅಂದರೆ ಮಾತೃಸ್ಥಾನ ಅಂತ ಹೇಳ್ತೀವಿ, 9 ಅಂದರೆ ಇಲ್ಲಿ ಪಿತೃಸ್ಥಾನ ಅಂತ ಹೇಳ್ತೀವಿ. ಆ 1 5 9 1 4 7 10 ಇವು ಶುಭ ಸ್ಥಾನಗಳು. ಈ ಶುಭ ಸ್ಥಾನಗಳಲ್ಲಿ ಪಾಪಗಳು ಸಂಧಿಸಿದರೆ ರಾಹು, ಕೇತು, ಶನಿ ಈ ರೀತಿ ದುಷ್ಟಗ್ರಹಗಳು ಸಂಭವ ಆದರೆ, ಅಲ್ಲಿ ಸ್ಥಿತ ಆದರೆ ದೋಷ ಉಂಟಾಗುತ್ತೆ. 4ನೇ ಸ್ಥಾನದಲ್ಲಿ ಏನಾದರೂ ರಾಹು ಕೇತುಗಳು ಸ್ಥಿತ ಆದರೆ ಪಿತೃದೋಷ ಅಂತ ಹೇಳ್ತೀವಿ ನಾವು. ಮಾತೃದೋಷ, ಮಾತೃ ಪಿತೃದೋಷ ಅಂತ ಹೇಳ್ತೀವಿ. 9ನೇ ಸ್ಥಾನದಲ್ಲಿ ಪಿತೃದೋಷ ಅಂತ ಹೇಳ್ತೀವಿ. 11ನೇ ಮನೆ ಲಾಭ ಸ್ಥಾನದಲ್ಲಿ, ಈ ಸುಖ ಲಾಭಗಳನ್ನು ಪಡೆಯೋ ಸ್ಥಾನದಲ್ಲಿ ಪಾಪಗ್ರಹಗಳು ಬಂದರೆ ಇದು ಪಿತೃದೋಷವಾಗಿ ಕನ್ವರ್ಟ್ ಆಗುತ್ತೆ. ಮತ್ತು ರವಿ ಮತ್ತು ಚಂದ್ರ ಇರೋ ಮಾತೃ ಮತ್ತು ಪಿತೃ, ತಂದೆ ತಾಯಿ ಕಾರಕ ಗ್ರಹಗಳು ಯಾರು? ಚಂದ್ರ ಮತ್ತು ರವಿ ಆಗಿರ್ತಾರೆ. ಈ ಗ್ರಹಗಳು ರಾಹುಕೇತು ನಕ್ಷತ್ರದಲ್ಲಿ ಏನಾದರೂ ಸ್ಥಿತ ಆದರೆ ಪಿತೃದೋಷ ತೋರಿಸೋಂಥದ್ದು. ಈ ರೀತಿ ಅನೇಕ ವಿಧಾನಗಳಿದೆ. ಒಂದೊಬ್ಬೊಬ್ಬರು ಒಂದು ಋಷಿಮುನಿಗಳು ನಮಗೆ ಅನೇಕ ಅವರವರ ಅನುಭವಗಳನ್ನು ಕೊಟ್ಟು ಹೋಗಿದ್ದಾರೆ. ಅನೇಕ ವಿಧಗಳು ಇದೆ, ಅನೇಕ ವಿಧಾನಗಳಿದೆ. ಎಲ್ಲರಿಗೂ ಒಂದೇ ರೀತಿ ಇರಲ್ಲ. ಯಾರತ್ರ ಹೋದರೆ ಪಿತೃದೋಷ ಆಗಿದೆ, ನಿಮಗೆ ತೊಂದರೆ ಇದೆ ಅಂತ ಹೇಳ್ತೀವಿ ನಾವು. ಪಿತೃದೋಷ ಅಂದ್ರೆ ಏನು ಗೊತ್ತಾ? ಅಕಾಲಿಕ ಮರಣ ಆಗಿರೋದು, ಅಕಾಲಿಕ ಮೃತ್ಯು ಆಗಿರೋದು ಮನೆಯಲ್ಲಿ, ಮತ್ತು ಯಾರಾದರೂ ಸಂಕಟದಿಂದ ನರಳಾಡಿ ಅವ್ರ ಮನೆಯಲ್ಲಿ ಸತ್ತಿದ್ರೆ ಅದು ಪಿತೃದೋಷವಾಗಿ ಕನ್ವರ್ಟ್ ಆಗಿರುತ್ತೆ. ಅದು ಒಂದೇ ಅಲ್ಲ, ನಾವು ಅಪಹೇಳನ, ಅಪಮಾನ, ಅವಮಾನಗಳು ಮಾಡಿರೋದು, ಹಿರಿಯರಿಗೆ ನೊಂದಿಸಿರೋದು, ಅವ್ರ ಕಣ್ಣಲ್ಲಿ ನೀರು ಹಾಕ್ಸಿರೋದು, ಇದು ಶಾಪವಾಗಿ ಪಿತೃದೋಷ ಕನ್ವರ್ಟ್ ಆಗಿರುತ್ತೆ. ನಾವು ಮಾಡ್ಬೇಕಂತಲ್ಲ ಇದನ್ನು, ನಮ್ಮ ತಂದೆ ತಾಯಿ ಮಾಡಿದರು, ನಮ್ಮ ಅಜ್ಜ ಅಮ್ಮ ಮಾಡಿದ್ರು, ಅದು ಬಂದಿರುತ್ತೆ. ಇಡೀ ವಂಶದಲ್ಲಿ ಯಾರೇ ಮಾಡಿದರೂ ಇದು ಪಿತೃದೋಷವಾಗಿ ಕನ್ವರ್ಟ್ ಆಗಿರುತ್ತೆ. ನಾವು ಬೈದರೆ ಬೈದಂಗಲ್ಲ, ಹೊಡೆದ್ರೆ ಹೊಡೆದಂಗಲ್ಲ. ಇದು ನಾವು ಇನ್ನೊಬ್ಬರಿಗೆ ಅಪಮಾನ ಮಾಡಿರೋದು, ಮತ್ತು ಇನ್ನೊಬ್ರಿಗೆ ಯಾರಿಗಾರು ಊಟ ಕೊಡ್ದಂಗೆ ಹಂಗ್ಸಿರೋದು, ಅಪಮಾನ ಮಾಡಿ ಅವಹೇಳನ ಮಾಡಿರ್ತಾರೆ, ಊಟ ಮಾಡುವಾಗ ಅವ್ರಿಗೇನೋ ತೊಂದರೆ ಕೊಟ್ಟಿರೋದು, ಅವ್ರ ಮನಸ್ಸು ನೊಂದಿರೋಂಥದ್ದು, ಮತ್ತು ಅಕಾಲಿಕ ಮೃತ್ಯು ದೋಷ ಆಗಿರೋಂಥದ್ದು, ಇದೆಲ್ಲ ಒಂದು ಪಿತೃದೋಷವಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಆಯಿತು, ಈಗ ಪೂಜೆ, ಈಗ ಏನು ದೋಷ ಆಯಿತು, ಈ ದೋಷನ ಹೆಂಗೆ ರಿಮೂವ್ ಮಾಡ್ಕೋಬೇಕು, ದೋಷದಿಂದ ಹೆಂಗೆ ಆಚೆ ಬರಬೇಕು? ಅದಕ್ಕೆ ಪಿತೃದೋಷ ಅಂದರೆ ಪಿತೃ ಪರಿಹಾರಗಳನ್ನ ಮಾಡ್ಕೋಬೇಕು. ಪಿತೃ ಪೂಜೆ ಅಂದರೆ ಹೆಂಗೆ, ಪ್ರತಿ ಅಮಾವಾಸ್ಯೆಗೆ ಪಿತೃಪಕ್ಷನೇ ಇರುತ್ತೆ. ಪ್ರತಿ ಅಮಾವಾಸ್ಯೆ ದಿವಸ ಪಿತೃಗಳ ಆರಾಧನೆ ಮಾಡೋಕ್ಕೆ ನಮಗೆ ದಿನ ಇರೋದು. ಅದಕ್ಕೆ ಅವತ್ತು ಹೊರಗಡೆ ಅಲ್ಲಿ ಇಲ್ಲಿ ಓಡಾಡಬೇಡಿ ಅಂತ ಹೇಳ್ತೀವಿ ನಾವು. ಅಮಾವಾಸ್ಯೆ ಹಿಂದೆ ಮುಂದೆ ಅನಾಧ್ಯಯನ ಅಂತ ಇರುತ್ತೆ. ಅದು ಹಿಂದೆ ಮುಂದೆ ಎಲ್ಲಿ ಓಡಾಡ ಸ್ವಲ್ಪ ದುರ್ಘಟನೆಗಳು ಅಂದರೆ, ಅಮಾವಾಸ್ಯೆ ಅಂದರೆ ಕತ್ತಲು, ಅಂದರೆ ಸೂರ್ಯಚಂದ್ರರು ಬಲ ಕಳ್ಕೊಂಡಿರ್ತಾರೆ. ಆ ರೀತಿಯಿಂದ ಭೂಮಿಯಲ್ಲಿ ಮಧ್ಯೆ ಬಂದಾಗ ಅಲ್ಲಿ ಅಮಾವಾಸ್ಯೆ ಉಂಟಾಗಿದೆ. ಆ ಅಮಾವಾಸ್ಯೆ ಸೂರ್ಯಚಂದ್ರರ ಮಧ್ಯೆ ಭೂಮಿ ಬಂದು ಅಮಾವಾಸ್ಯೆ ಉಂಟಾಗಿದೆ, ಅದು ಕತ್ಲು ಅಂತ. ಅದು ದಿವಸ ನಮಗೆ ಏನಿದೆ, ಆಚೆ ದೂರ ಊರಿಗೆ ಹೋಗೋ ಬದಲಿ ಮನೆಯಲ್ಲೇ ಇದ್ದು ಪಿತೃಗಳನ್ನ ಆರಾಧನೆ ಮಾಡಬೇಕು. ನಾವು ದೇವ್ರು ಹೆಂಗೆ ಆರಾಧನೆ ಮಾಡ್ತೇವೆ ಪ್ರತಿ ತಿಂಗಳಲ್ಲಿ ದಿನಾನು, ಅದನ್ನು ಪಿತೃನ ಅಮಾವಾಸ್ಯೆಗೊಮ್ಮೆ ಪೂಜೆ ಮಾಡೋದು, ಧೂಪ ದೀಪ ಹಾಕಂಥದ್ದು, ಮತ್ತು ಪಿತೃಪಕ್ಷಗಳಲ್ಲಿ ಅವ್ರನ್ನ ಎಡೆ ಹಾಕಂಥದ್ದು, ಅವ್ರಿಗೆ ಸಮಾಧಾನಗೊಳಿಸೋಂಥದ್ದು, ಖುಷಿ ಕೊಡಿಸೋಂಥದ್ದು, ಅವ್ರ ಆತ್ಮಗಳಿಗೆ ತೃಪ್ತಿ ಕೊಡೋಂಥದ್ದು. ನಾವು ಇದೇನೋ ತಿಳಿದೋ ತಿಳಿಯದೋ ಅಂತ ಹೇಳಿಸ್ತೇವೆ ನಾವು ಸಂಕಲ್ಪದಲ್ಲಿ, ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳನ್ನು ಮನ್ನಿಸು ಅಂತ. ಆ ರೀತಿ ಹೇಳ್ಕೊಂಡು ನಾವು ಪೂಜೆ ಮಾಡಿದರೆ ಅವೇ ಮತ್ತೆ ಫಲ ಆಗುತ್ತೆ. ಮತ್ತು ಅದನ್ನೇ ನಾವು ಮಾಡಬಾರ್ದು. ಮತ್ತು ಇನ್ನೊಂದು ಯಾವ ರೀತಿ ಮಾಡಬೇಕು, ಅದ್ರ ಬದಲಿ ಅದೇನೋ ನಮಗೆ ಈ ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ. ಅಯ್ಯೋ ಏನೋ ಭಯಂಕರ ಕನಸು ಬೀಳೋಂಥದ್ದು, ಯಾರೋ ಬಂದು ನಮಗೆ ಎದುರು ನಿಂತಿಂಥದ್ದು, ಏನೋ ದುರ್ಘಟನೆಗಳು ಬಂದಿರೋಂಥದ್ದು, ಈ ಪಿತೃಪಕ್ಷದಿಂದ ಇವೆಲ್ಲ ಸಿಂಪ್ಟಮ್ಸ್ ಆಗಿದೆ. ಅದಕ್ಕೆ ಏನು ಮಾಡಬೇಕು, ನಾವು ಹಿರಿಯರಿಗೆ, ಕುರುಡರು, ಕುಂಟರು ಮತ್ತು ಅನಾಥಾಶ್ರಮಗಳಲ್ಲಿ ದಾನ ಧರ್ಮಗಳು ಮಾಡೋಂಥದ್ದು, ಇವೆಲ್ಲ ಮಾಡ್ತಾ ಬಂದರೆ ಅವ್ರಿಗೆ ಕ್ರಮೇಣವಾಗಿ ಪಿತೃದೋಷ ಕಳೀತಾ ಬರುತ್ತೆ. ಮತ್ತು ಇವಕ್ಕೆ ವಿಶೇಷ ಸಂಗಮಗಳಲ್ಲಿ, ತ್ರಿವೇಣಿ ಸಂಗಮ ಅಂತ ಹೇಳ್ತೀವಿ, ಸಮುದ್ರ ತೀರಗಳಲ್ಲಿ ಪಿತೃದೋಷ, ನಾರಾಯಣ ಬಲಿ, ಪಿಂಡ ಪ್ರದಾನ, ತಿಲಹೋಮ ಈ ರೀತಿ ಎಲ್ಲ ಇರುತ್ತೆ. ಹಳೆಯದಾಗಿದ್ದರೆ ಇವನ್ನ ಈ ರೀತಿ ಮಾಡಬೇಕು, ಹೊಸದಾಗಿ ಬಂದಿದ್ದರೆ ಈ ರೀತಿ ಮಾಡೋದ್ರಿಂದ ಹೋಗುತ್ತೆ. ಇದು ಅವರ ವಂಶದಿಂದ ತಲೆ ತಲಾಂತರ ಬಂದಿರುತ್ತೆ ದೋಷ. ಅವಕ್ಕೆಲ್ಲ ನಾರಾಯಣ ಬಲಿ, ಶಾಂತಿ, ಈ ರೀತಿ ಒಂದೊಂದಕ್ಕೊಂದು ವಿಧಾನಗಳಿದೆ. ನಾವು ಫಸ್ಟ್ ಅವ್ರ ಜಾತಕ ನೋಡ್ಕೊತೀವಿ. ಅವ್ರ ಜಾತಕ ತಂದೆ ತಾಯಿದಿಲ್ಲ ಅಂತ ಬರ್ತಾರೆ ನಮ್ಮ ಹತ್ರ. ನೀವು ತಂದೆ ತಾಯಿ ಇಲ್ಲ ಅಂದ್ರೆ ಅವ್ರ ಮಕ್ಕಳದಾದರೆ ಇಟ್ಟಿರ್ತಾರೆ ಅವರು. ಆ ಮಕ್ಕಳ ಜಾತಕದಲ್ಲಿನೂ ಇವರು ಪಿತೃದೋಷ ತೋರಿಸುತ್ತೆ, ಅದು ಇವ್ರದೇ ಆಗಿರುತ್ತೆ ದೋಷ. ಅದಕ್ಕೆ ಆ ರೀತಿ ನಾವು ಜಡ್ಜ್ ಮಾಡಿ ಅವ್ರ ಜಾತಕಗಳಲ್ಲಿ ಕೂಲಂಕುಷವಾಗಿ ವಿಚಾರ ಮಾಡಿಕೊಂಡು ಅದಕ್ಕೆ ಪರಿಹಾರನ ಕೊಡಲಾಗುವುದು. ಈ ರೀತಿ ಪಿತೃದೋಷಗಳು ಬರೋಂಥದ್ದು, ಕಳೆಯಂಥದ್ದು. ಇದು ಭಯ ಪಡೋಂಥದ್ದಲ್ಲ. ಶಾಸ್ತ್ರ ಇರೋದು ನಮಗೆ ಭಯ ಪಡ್ಸೋಕ್ಕಿಲ್ಲ, ಭಯ ನಿವಾರಣೆ.
ಹಾಗೆ ನಾವು ಇದನ್ನು ಮಾರ್ಗದರ್ಶನ ಅಂತ ತಗೋಬೇಕು. ನಾವು ದೋಷ ಅನ್ನೋದಕ್ಕೆ ಭಯ ಬೀಳಬೇಡಿ. ದೋಷ ಅಂದರೆ ಮಾರ್ಗದರ್ಶನ ಸಿಕ್ತು ಅಂತ, ನನಗೆ ನಾಳೆ ಆಗೋ ಸಮಸ್ಯೆ ಇವತ್ತು ಗೊತ್ತಾಯಿತು ಅಂತ ಅಂದ್ಕೊಂಡು ಅದನ್ನು ಮುಕ್ತಿ ಪಡಿಬೇಕು. ಈ ಎಲ್ಲ ನಿಮ್ಮ ದೋಷ ಇರಲಿ ಏನೇ ಇರಲಿ, ನಿಮ್ಮ ಜಾತಕ ಬಗ್ಗೆ ಕೂಲಂಕುಷವಾಗಿ ತಿಳಿಯಲು ಶ್ರೀ ಹರಿಹರ ವೇದಬ್ರಹ್ಮ ಗುರುಕುಲ ಹೊಸಬೆಳಕು ಜ್ಯೋತಿಷ್ಯ ಸಂಪರ್ಕಿಸಿ ಎಲ್ಲ ದೋಷ ಮುಕ್ತವನ್ನು ಪಡೆಯಿರಿ ಎಂದು ಹೇಳಲಾಗುವುದು. ಧನ್ಯವಾದಗಳು. ಶ್ರೀ ಗುರುಭ್ಯೋ ನಮಃ.